Hi friends, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ Ravi Fire Brand YouTube ಚಾನಲ್ಗೆ ಸ್ವಾಗತ. ಈಗಾಗಲೇ ತುಂಬ ಜನ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನನ್ನು ಹಾಕ್ಬಿಟ್ಟು ಕಾಯ್ತಾ ಇದ್ರ, ಟ್ರೈನಿಂಗ್ಗೆ ಯಾವಾಗ ಕಾಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಜನರು ಕಮೆಂಟ್ಸ್ ಸಹ ಮಾಡ್ತಾ ಇದ್ರ. ಸರ್, ನಮ್ಮ ಅಪ್ಲಿಕೇಶನ್ ಬಂದ್ಬಿಟ್ಟು review pending by D M ಅಂತ ಬರ್ತಾ ಇದೆ, review pending by U L B ಅಂತ ಬರ್ತಾ ಇದೆ, ಯಾವಾಗ ನಮಗೆ ಟ್ರೈನಿಂಗ್ಗೆ ಕಾಲ್ ಮಾಡ್ತಾರೆ, ಯಾವಾಗ ನಮ್ಮ ಅಪ್ಲಿಕೇಶನ್ ಪ್ರೊಸೀಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ಸೊ ಎಲೆಕ್ಷನ್ ಇದ್ದ ಕಾರಣದಿಂದ ಟ್ರೈನಿಂಗನ್ನು ನಿಲ್ಲಿಸಿದ್ರು. ಈಗ ಮತ್ತೆ ಟ್ರೈನಿಂಗ್ ಕೊಡುವಂಥದ್ದನ್ನು ಪ್ರಾರಂಭ ಮಾಡಿದ್ದಾರೆ. ಸೊ ನಾನು ಪಿ ಎಂ ವಿಶ್ವಕರ್ಮ ಯೋಜನೆಗೆ ತುಂಬ ಜನರದ್ದು ಅಪ್ಲಿಕೇಶನ್ ಅನ್ನು ಹಾಕಿದ್ದೆ ನಮ್ಮ ಒಂದು ಗ್ರಾಮದಲ್ಲಿ. ಸೊ ನಿನ್ನೆ ಒಂದೇ ದಿನ ನಮ್ಮೂರಲ್ಲಿ ಎಂಟು ಜನಕ್ಕೆ ಕಾಲ್ ಮಾಡಿದ್ದಾರೆ, ಈ ಥರ ಟ್ರೈನಿಂಗ್ಗೆ ಬರ್ರಿ ಅಂತ ಹೇಳ್ಬಿಟ್ಟು. ಸೊ ಈಗ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ಪಿ ಎಂ ವಿಶ್ವಕರ್ಮ ಯೋಜನೆಗೆ, ನಿಮ್ಮ ಅಪ್ಲಿಕೇಶನ್ ಯಾವ ಸ್ಟೇಜಲ್ಲಿ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಈಗ ಪ್ರೊಸೆಸಿಂಗ್ ನಡೀತಾ ಇದೆ ಟ್ರೈನಿಂಗ್ ಕೊಡುವಂಥದ್ದು. ಅದೇ ರೀತಿಯಾಗಿ ನಿಮ್ಮ ಗ್ರಾಮ ಅಥವಾ ನಿಮ್ಮ ಊರಿಗೆ ಹತ್ತಿರದಲ್ಲಿ ಎಲ್ಲಿದೆ ಟ್ರೈನಿಂಗ್ ಸೆಂಟರನ್ನು ಹುಡ್ಕೋದು ಯಾವ ರೀತಿ, ನಂತರ ಅವರ ಕಾಂಟ್ಯಾಕ್ಟ್ ನಂಬರನ್ನು ಹುಡ್ಕೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದೀನಿ, ಅದನ್ನು ಒಂದ್ಸರಿ ನೋಡಿ. ಸೊ ಎಲೆಕ್ಷನ್ ಇದ್ದ ಕಾರಣದಿಂದ ಟ್ರೈನಿಂಗ್ ಕೊಡುವಂಥದ್ದನ್ನು ನಿಲ್ಲಿಸಿದ್ರು, ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಅಪ್ಲಿಕೇಶನ್ ಯಾವ ಸ್ಟೇಜಲ್ಲಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ, ಅಪ್ರೂವಲ್ ಆಗಿದೆಯಾ ಪೆಂಡಿಂಗಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು. ಕೆಲವ್ರು ಬಂದು ನನಗೆ ಹೇಳಿದ್ರು, ಸರ್ ಈ ರೀತಿ ಯಾರೋ ಕಾಲ್ ಮಾಡಿದ್ರು ಟ್ರೈನಿಂಗ್ಗೆ ಬರ್ರಿ ಅಂತ ಹೇಳ್ಬಿಟ್ಟು, ಒಂದ್ಸರಿ ನೀವು ಮಾತಾಡಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿಕೊಟ್ರು. ನಾನು ಅವ್ರ ಹತ್ರ ಮಾತಾಡಿದೆ. ಸೊ ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಯಾಕೆ ಲೇಟ್ ಆಯಿತು ಅಂತ ಕೇಳಿದೆ. ಅವ್ರು ಹೇಳಿದ್ರು ಎಲೆಕ್ಷನ್ ಇದ್ದ ಕಾರಣದಿಂದ ಟ್ರೈನಿಂಗನ್ನು ಕೊಡೋದನ್ನು ನಿಲ್ಲಿಸಿದ್ರು, ಈಗ ಮತ್ತೆ ಪ್ರಾರಂಭ ಮಾಡಿದ್ದೀವಿ, ಏನೆಲ್ಲ ಡಾಕ್ಯುಮೆಂಟ್ ತರಬೇಕು ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದೇನಪ್ಪ ಅಂತಂದರೆ, ಒಂದು ಆಧಾರ್ ಕಾರ್ಡು, ನಂತರ ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ನಂತರ ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನ್ ಹಾಕಿದಾಗ ಒಂದು ಫಾರಂ ಬಂದಿರುತ್ತೆ ಅದು, ನಂತರ ಟೈಲರಿಂಗ್ ಮಾಡ್ತಾ ಇರ್ತಕ್ಕಂಥ ಟೈಲರಿಂಗ್ ಸರ್ಟಿಫಿಕೇಟ್ ಅಂತ ಅಂದರು. ಸೊ ನಾನು ಹೇಳಿದೆ, ಸರ್ ಟೈಲರಿಂಗ್ ಕಲೀದೇ ಇರ್ತಕ್ಕಂಥವ್ರು ಸಹ ತುಂಬ ಜನ ಅಪ್ಲಿಕೇಶನನ್ನು ಹಾಕಿರ್ತಾರೆ, ಆದರೆ ಅವ್ರಿಗೆಲ್ಲ ಎಲ್ಲಿರುತ್ತೆ ಸರ್ಟಿಫಿಕೇಟು? ಅದೇ ರೀತಿಯಾಗಿ ಟೈಲರಿಂಗ್ ಮಾಡ್ತಾ ಇರ್ತಾರೆ, ಆದರೆ ಅವ್ರ ಹತ್ರ ಯಾವುದೇ ಸರ್ಟಿಫಿಕೇಟ್ ಇರೋದಿಲ್ಲ. ನೀವು ಸರ್ಟಿಫಿಕೇಟ್ ಕೇಳಿದ್ರೆ ಅವ್ರು ಎಲ್ಲಿಂದ ತರ್ತಾರೆ ಅಂತ ಕೇಳಿದ್ದಕ್ಕೆ ತುಂಬ ಜನ ಆ ಒಂದು ಕೆಲಸವನ್ನು ಮಾಡದೇ ಇದ್ರೂ ಸಹ ಅವ್ರ ಅಪ್ಲಿಕೇಶನನ್ನು ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಫಸ್ಟ್ ಪ್ರಿಫರೆನ್ಸ್ ಯಾರು ಕೊಡ್ತೀರಾ ಅಂತ ಅಂದರೆ ಟೈಲರಿಂಗ್ ಸರ್ಟಿಫಿಕೇಟ್ ಇರುವಂಥವ್ರಿಗೆ ಫಸ್ಟು ಟ್ರೈನಿಂಗನ್ನು ಕೊಡ್ತೀರಿ. ಫಸ್ಟು ನಾವು ಕಾಲ್ ಮಾಡಿದಾಗ ಈ ಡಾಕ್ಯುಮೆಂಟನ್ನು ಕೇಳ್ತೀರಿ, ಅದ್ರ ಜೊತೆ ಟೈಲರಿಂಗ್ ಸರ್ಟಿಫಿಕೇಟನ್ನು ಸಹ ಕೇಳ್ತೀರಿ. ಫಸ್ಟು ಸರ್ಟಿಫಿಕೇಟ್ ಯಾರು ನಮಗೆ ಸಬ್ಮಿಟ್ ಮಾಡ್ತಾರೋ ಅಂಥವ್ರಿಗೆ ಫಸ್ಟು ನಾವು ಟ್ರೈನಿಂಗನ್ನು ಕೊಡ್ತೀರಿ. ಇಲ್ಲದೇ ಇರ್ತಕ್ಕಂಥವ್ರಿಗೆ ಇವ್ರದ್ದೆಲ್ಲ ಕಂಪ್ಲೀಟ್ ಆದಮೇಲೆ ಅವ್ರಿಗೆ ಟ್ರೈನಿಂಗನ್ನು ಕೊಡ್ತೀನಿ ಅಂತ ಅಂದರು. ಸೊ ತುಂಬ ಜನ ಟೈಲರಿಂಗ್ ಆದರೆ ಮಾಡ್ತಾ ಇರ್ತಾರೆ, ಆದರೆ ಬಟ್ ಅವ್ರ ಹತ್ರ ಯಾವುದೇ ಸರ್ಟಿಫಿಕೇಟ್ ಇರೋದಿಲ್ಲ. ಏನು ಮಾಡಬೇಕು ಅಂತ ಕೇಳಿದ್ದಕ್ಕೆ ಇನ್ನೊಂದು ಆಪ್ಷನ್ ಏನಪ್ಪ ಅಂತ ಅಂದರೆ, ನೀವು ಪಂಚಾಯತಿ ಕಡೆಯಿಂದ ಈ ಒಂದು ಕೆಲಸವನ್ನು ಅಂದರೆ ಟೈಲರಿಂಗ್ ಕೆಲಸ ಆಗಿರ್ಬೋದು, ಬೇರೆ ಕೆಲಸ ಆಗಿರ್ಬೋದು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಪಂಚಾಯತಿ ಕಡೆಯಿಂದ ಬರ್ಸಿ ಇಟ್ಕೊಂಡಿದ್ರೆ ಅವ್ರು ಕಾಲ್ ಮಾಡಿದಾಗ ಸರ್ಟಿಫಿಕೇಟ್ ಬದಲಾಗಿ ಇದನ್ನು ತೋರಿಸಿದ್ರೆ ಯೂಸ್ ಆಗುತ್ತೆ, ಅಂಥವ್ರಿಗೆ ಬೇಗ ಟ್ರೈನಿಂಗನ್ನು ಕೊಡ್ತಾರೆ. ಸರ್ಟಿಫಿಕೇಟ್ ನಿಮ್ಮ ಹತ್ರ ಇಲ್ಲ ಅಂದಾಗ ಅವ್ರೇನು ಮಾಡ್ತಾರೆ, ಟ್ರೈನಿಂಗ್ ಕೊಡೋದನ್ನ ಸ್ವಲ್ಪ ಡಿಲೇ ಮಾಡ್ತಾರೆ. ಒಂದು ವೇಳೆ ಸರ್ಟಿಫಿಕೇಟ್ ಇಲ್ಲ ಅಂತಂದರೆ ಪಂಚಾಯತಿ ಕಡೆಯಿಂದ ಬರ್ಸಿ ಇಟ್ಕೊಂಡಿರ್ರಿ. ಅದೇ ಟೌನಲ್ಲಿ ಇರ್ತಕ್ಕಂಥವ್ರಾದರೆ ಪುರಸಭೆ ನಗರಸಭೆಯಿಂದ ನೀವು ಬರ್ಸಿಟ್ಕೊಳ್ರಿ. ಆದರೆ ಎಲ್ಲರಿಗೂ ಸರ್ಟಿಫಿಕೇಟ್ ಬೇಕು ಅಂತ ಕೇಳೋದಿಲ್ಲ. ಕೆಲವು ಟ್ರೈನಿಂಗ್ ಸೆಂಟರ್ ಅವ್ರು ಕೇಳ್ತಾರೆ ಈ ಥರ ಟೈಲರಿಂಗ್ ಸರ್ಟಿಫಿಕೇಟ್ ಬೇಕು ಅಂತ, ಮತ್ತೆ ಕೆಲವು ಸೆಂಟರ್ ಅವರು ಕೇಳೋದಿಲ್ಲ. ಆಗ ನಿಮಗೆ ಆ ಒಂದು ಸರ್ಟಿಫಿಕೇಟ್ ಅವಶ್ಯಕತೆ ಬರೋದಿಲ್ಲ.
ಒಂದು ವೇಳೆ ಟ್ರೈನಿಂಗ್ಗೆ ಬನ್ನಿ ಅಂತ ಕಾಲ್ ಮಾಡಿದಾಗ ಅವರೇನಾದರೂ ನಿಮಗೆ ಟೈಲರಿಂಗ್ ಟ್ರೈನಿಂಗ್ ಸರ್ಟಿಫಿಕೇಟ್ ಬೇಕು ಅಂದಾಗ ಮಾತ್ರ ನೀವು ಪಂಚಾಯತಿಗೆ ಹೋಗ್ಬಿಟ್ಟು ಬರ್ಸಿಟ್ಕೊಳ್ಳಿ. ಅಥವಾ ನಿಮ್ಮ ಹತ್ರ ಆಲ್ರೆಡಿ ಟ್ರೈನಿಂಗ್ ಸರ್ಟಿಫಿಕೇಟ್ ಇದ್ದರೆ ಅದೇ ಸಾಕಾಗುತ್ತೆ. ಇಲ್ಲದೆ ಇರ್ತಕ್ಕಂಥವ್ರು ಮಾತ್ರ ಪಂಚಾಯತಿಯಲ್ಲಿ ಬರ್ಸಿಟ್ಕೊಳ್ಳಿ. ತುಂಬ ಜನರದ್ದು ಈಗ ಅಪ್ಲಿಕೇಶನ್ನು ಅಪ್ರೂವಲ್ ಮಾಡ್ತಾ ಇದ್ದಾರೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಮದು ಅಪ್ಲಿಕೇಶನ್ ಯಾವ ಸ್ಟೇಜಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ನನಗೂ ಸಹ ಕಮೆಂಟ್ ಮಾಡಿ. ಸೊ ಈಗ ಟ್ರೈನಿಂಗು ಪ್ರಾರಂಭವಾಗಿದೆ. ನಿನ್ನೆ ಒಂದೇ ದಿನನೇ ನಮ್ಮೂರಲ್ಲಿ ಎಂಟು ಜನಕ್ಕೆ ಕಾಲ್ ಮಾಡಿದ್ದಾರೆ. ಬಟ್ ಎಂಟು ಜನ ಬಂದು ನಾನು ಕಾಂಟ್ಯಾಕ್ಟ್ ಆದರು. ಆದರೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡೋ ಅವಶ್ಯಕತೆ ಏನಿದೆ, ಇಷ್ಟು ಡಾಕ್ಯುಮೆಂಟ್ ಎತ್ಕೊಂಡೋಗಿ ಕೊಟ್ಟರೆ ಸಾಕು ಅಂತಲೂ ಕೆಲವರು ಅಂದ್ಕೊಂಡಿರ್ತಾರೆ. ಪರವಾಗಿಲ್ಲ, ಅವ್ರು ಬಂದು ನನಗೆ ಹೇಳೋ ಅವಶ್ಯಕತೆನೂ ಸಹ ಇಲ್ಲ. ಟ್ರೈನಿಂಗ್ ಮುಗಿಸ್ಕೊ ಬಂದು ಅವ್ರಿಗೆ ಅಮೌಂಟ್ ಬಂದರೆ ಸಾಕು. ಆದರೆ ನನಗೆ ಎಂಟು ಜನ ಬಂದು ನಾನು ಮಾತಾಡಿಸಿದಾಗ, ಓ ಟ್ರೈ ಅವ್ರ ಹತ್ರ ನಾನು ಕಾಲ್ ಮಾಡಿ ತಿಳ್ಕೊಂಡಾಗ ಟ್ರೈನಿಂಗ್ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾಯಿತು. ಹಾಗಾಗಿ ನಿಮ್ಮ ಅಪ್ಲಿಕೇಶನ್ ಯಾವ ಸ್ಟೇಜಲ್ಲಿದೆ ಅಂತ ತಿಳ್ಕೊಳ್ಳಿ. ಅದೇ ರೀತಿಯಾಗಿ ನೀವೇ ಬೇಕಾದರೆ ನಿಮ್ಮ ಹತ್ತಿರದ ಟ್ರೈನಿಂಗ್ ಸೆಂಟರ್ಗೆ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಮಗೆ ಯಾವಾಗ ಕಾಲ್ ಬರುತ್ತೆ, ನಾವು ಅಪ್ಲಿಕೇಶನ್ ಹಾಕಿ ಇಷ್ಟು ದಿನ ಆಯಿತು ಅಂತ ಹೇಳ್ಬಿಟ್ಟು ಯಾವ ರೀತಿ ನಿಮ್ಮ ಹತ್ತಿರದ ಟ್ರೈನಿಂಗ್ ಸೆಂಟರನ್ನು ಹುಡ್ಕೋದು ಅಂತ ವೀಡಿಯೋ ಮಾಡಿದ್ದೀನಿ. ಒಂದ್ಸರಿ ನೋಡದೇ ಇರ್ತಕ್ಕಂಥವ್ರು ನೋಡಿ. ಆ ಒಂದು ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಅದೇ ರೀತಿಯಾಗಿ ಟೂಲ್ ಕಿಟ್ ಸಹ ಈಗ ಪ್ರೊಸೆಸಿಂಗ್ ಆಗ್ತಾ ಇದೆ. ಟೂಲ್ ಕಿಟ್ಟನ್ನು ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದಾರೆ. ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ವಿಡಿಯೋವನ್ನು ಮಾಡಿದ್ದೀನಿ. ಅದನ್ನು ಸಹ ಒಂದ್ಸರಿ ನೋಡ್ಕೊಳ್ಳಿ. ನೀವು ಟ್ರ್ಯಾಕ್ ಮಾಡ್ಬೋದು ಯಾವ ಊರಲ್ಲಿದೆ ನಿಮ್ಮ ಒಂದು ಟೂಲ್ ಕಿಟ್ ಅಂತ ಹೇಳ್ಬಿಟ್ಟು. ಸೊ ಆ ವಿಡಿಯೋವನ್ನು ನೋಡದೇ ಇರ್ತಕ್ಕಂಥವ್ರು ಒಂದ್ಸರಿ ನೋಡಿ. ಸೊ ನಿಮ್ಗೇನಾದರೂ ಪಿ ಎಂ ವಿಶ್ವಕರ್ಮ ಯೋಜನೆ ಬಗ್ಗೆ ಏನೇ ಡೌಟ್ ಇದ್ರೂ ಸಹ ಕಾಮೆಂಟ್ ಮಾಡಿ. ನಾನು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ವಿಡಿಯೋವನ್ನು ಮಾಡ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Bye, take care friends.